Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಹಸು ಸಾಕಾಣಿಕೆ ಅನ್ನುವಂಥದ್ದು ನಮ್ಮನ್ನೆಲ್ಲೆಲ್ಲನೂ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾವು ಮಲೆಬೆನ್ನೂರು ಗ್ರಾಮಕ್ಕೆ ಬಂದಿದ್ದೀವಿ. ಹರಿಹರ ತಾಲೂಕಿನ ಮಲೆಬೆನ್ನೂರು ಗ್ರಾಮ. ಇಲ್ಲಿ ಹಸು ಸಾಕಾಣಿಕೆದಾರರು ಇದ್ದಾರೆ, ಜೊತೆಗೆ ಹಸುಗಳನ್ನು ಮಾರಾಟನೂ ಮಾಡ್ತಾರೆ. ನಿಮಗೆ ಒಳ್ಳೆ ಹಸು ಬೇಕು ಅಂದ್ರೆ ಕೂಡ ಕೊಡಿಸ್ತಾರೆ. ಈ ನಿಟ್ಟಿನಲ್ಲಿ ಅವರ ಫಾರಮ್ ವಿಸಿಟ್ ಮಾಡಿದ್ದೀನಿ. ಬನ್ನಿ, ಯಾವ್ಯಾವ ತಳಿಯ ಹಸುಗಳಿದಾವೆ, ಏನು ಎಂತ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಅಂದಹಾಗೆ ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ಲಿ. ಆಮೇಲೆ ನಿಮ್ಮ ಹೆಸರನ್ನ ಹೇಳಿ ಸರ್, ನಿಮ್ಮ ಫಾರಂ ಬಗ್ಗೆ ಆಮೇಲೆ ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಊರು ಸ್ವಲ್ಪ ಇದು ಡೀಟೇಲ್ ಆಗಿ ಹೇಳಿ.
ನಮ್ಮ ಹೆಸರು ಬಿ ಎನ್ ಬಿ ತಾಹಿರ್ ಅಂತ.
ಹಾ ಹಾ
ನಮ್ಮ ತಂದೆ ಹೆಸರು ಬಿ ಎನ್ ಬಿ ಅಲ್ಹಾಜ್ ಅಬ್ದುಲ್ ರಫೀಕ್ ಸಾಬ್ ಅಂತ.
ಹಾ ಹಾ
ನಮ್ಮ ಊರು ಮಲೆಬೆನ್ನೂರು.
ಓಕೆ. ಈ ಮಲೆಬೆನ್ನೂರಲ್ಲಿ ಈ ಹಸು ಸಾಕಾಣಿಕೆಯ ವೃತ್ತಿ ಮತ್ತೆ ಮಾರಾಟದ ವೃತ್ತಿ ನಿಮ್ ಜೀವನದಲ್ಲಿ ಹೆಂಗೆ, ಯಾವಾಗಿಂದ ಆರಂಭ ಆಯ್ತು?
ನಾವು ಮಾಡಕ್ಕೆ ನಮ್ಮ ತಾತ ಕಾಲದಿಂದಾನು ಇದೆ ಸರ್.
ಹ್ಮ್
ಮೂವತ್ ನಲ್ವತ್ತು ವರ್ಷ ಆಯ್ತು ನಾವು ಹಸು ಕಾಲ
ಹಸು ಸಾಕಣೆ ಮಾಡಿ ಈಗ ನೀವು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಿ.
ನಾವು ಕಂಟಿನ್ಯೂ ಮಾಡ್ತಾ ಇದೀವಿ.
ಹಸು ಸಾಕಾಣಿಕೆಯಲ್ಲಿ ಈ ಮಾಡೋ ವೃತ್ತಿಯಲ್ಲಿ ಲಾಭ ನಷ್ಟ ಅಂತ ಕೇಳ್ತೀವಿ. ಲಾಭನೂ ಪಡೆದಿದ್ದೀರಾ, ನಷ್ಟನೂ ಪಡೆದಿದ್ದೀರಾ?
ಹೌದು ಸರ್, ನಷ್ಟನೂ ಪಡ್ತೀವಿ, ಲಾಭನೂ ಪಡ್ತೀವಿ.
ಓಕೆ, ಲಾಭನೂ ಪಡೆದಿದ್ದೀರಿ. ಹಾಗಾದ್ರೆ ನಿಮ್ಮ ಹಸು ಸಾಕಾಣಿಕೆಯ ಸಂದರ್ಭದಲ್ಲಿ ಯಾವ ಹಸುಗಳಿಂದ ಆರಂಭ ಮಾಡ್ಕೊಂತ ಬಂದ್ರಿ?
ನಾವು ಜವಾರಿಯಿಂದಾನೇ ಸರ್. ನಮ್ಮ ದನಗಳು ಇದ್ವು, ಎಮ್ಮಿಗಳು ಇದ್ವು, ಆಮೇಲೆ ಜವಾರಿ ಆಕಳುಗಳು ಇದ್ವು.
ಹ್ಮ್ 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 ಈ ಆಮೇಲೆ ಇದು ಜರ್ಸಿ ತಂದ್ರಿ.
ಈಗ ಜರ್ಸಿ ಎಚ್ ಎಫ್.
ಆಮೇಲೆ ಮಿಕ್ಸ್ ಬ್ರೀಡ್ ಇದೆ ನಿಮ್ಮ ಹತ್ರ, ಜವಾರಿನೂ ಇದಾವೆ, ಹೆಚ್ ಎಫ್ ಇದೆ, ಹಳ್ಳಿಕಾರ್ ಇದೆ.
ಹ್ಞೂ ಸರ್, ಜವಾರಿನೂ ಇದೆ, ಎಚ್ ಎಫ್ ಇದೆ, ಹಳ್ಳಿಕಾರ್ ಮತ್ತೆ ಮಹಾರಾಷ್ಟ್ರದ್ದು ಇದೆ, ಕಿಲಾರಿ.
ಹಾ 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 ಕಿಲಾರಿ. ಇದ್ರದ್ದು ಪರಿಚಯ ಮಾಡ್ಕೊಂಡ್ಬಿಡೋಣ, ಒಂದೊಂದೇ ನೋಡ್ಕೊಂತ ಬಂದ್ಬಿಡೋಣ ಅಲ್ಲಿಂದ.
ಹ್ಞೂ ಸರ್.
ಗೀರಾ? ಓ ಸಾರಿ ಸಾರಿ, ಗೀರ್.
ಹ್ಞೂ
ಗೀರಲ್ಲಿ ಪ್ಯೂರ್ ಐತಾ ಇದು ಹೆಂಗೆ ಅಂತ ನಂಗೆ ಗೊತ್ತಿಲ್ಲ.
ಇಲ್ಲ ಸರ್, ಸ್ವಲ್ಪ ಕಿರಾಸಿ.
ಕ್ರಾಸ್ ಇದೆ ಅಲ್ಲ, ಸ್ವಲ್ಪ ಕ್ರಾಸ್ ಇದೆ. ಹೋರಿ ಇದು ಹೆಂಗೆ ಜನ ಬರ್ತಾರ ಹೋರಿ ಕ್ರಾಸಿಂಗಿಗೆ?
ಹೋರಿ. ಹಾ, ಬರುತ್ತೆ.
ಬರ್ತಾರೆ. ಇದನ್ನ ಹೆಂಗೆ ತಂದಿದ್ದು ಅಂತ ಏನಾದ್ರು ಹೇಳ್ಬೋದಾ?
ತಗೊಂಡ್ ಬಂದಿದ್ದು ಸರ್ ನಾವು.
ಹಾ, ತಂದಿದ್ದು ನಿಮ್ಮ ಓನ್ ಹೋರಿಗೆ ಅಂತ. ಬರ್ತಾರ ರೈತರು ಕ್ರಾಸಿಂಗಿಗೆ ಏನಾದ್ರು
ಇನ್ನು ಮೂರ್ನಾಲ್ಕು ದಿನ ಆಗಿದೆ ಸರ್ ಅದು ಬಂದು.
ಬಂದ?
ಹಾ,
ಓಕೆ ಓಕೆ ಓಕೆ. ಮತ್ತೆ ಯಾವ ಬ್ರೀಡ್ ಇದೆ ನಿಮ್ಮ ಹತ್ರ? ಇದು ಎಚ್ ಎಫ್ ಕ್ರಾಸ್ ಇದೆ. ಎಷ್ಟನೇ ಸೂಲ್ ಇದು?
ಮೂರನೇ ಸೂರು ಸರ್.
ಮೂರನೇ. ಹಲ್ಲು ಎಷ್ಟಲ್ಲಿ ಮಾಡೈತಿ ಇದು?
ಈಗ ಕಡೆ ಹಲ್ಲು ಸರ್.
ಕಡೆ ಹಲ್ಲಲ್ಲಿ ಐತಿ.
ಹ್ಞೂ ಸರ್.
ಓಕೆ. ಏ ಎಷ್ಟ್ ಲೀಟರ್ ಹಾಲು ಕೊಡ್ಬೋದು? ಈಗ ಕರು ಹಾಕಿದೆ,
ಈಗ ಹತ್ತು ಲೀಟರ್ ಹಾಲು ಕೊಡುತ್ತೆ ಸರ್.
ಹತ್ತು ಲೀಟರ್ ಹಾಲು ಇದೆ ಒಂದು ಹೊತ್ತಿಗೆ.
ಹಾ.
ತುಂಬಾನೇ ಇಷ್ಟಪಡ್ತಾರೆ. ಎಚ್ ಎಫ್ ಜೊತೆ ನೀವು ಈ ಜವಾರಿ ಇವೆಲ್ಲ ಕೂಡ ಲೋಕಲ್ ಬ್ರೀಡ್ಗಳನ್ನೇ ಹೆಚ್ಚು ಇಂಪ್ರೂವ್ ಮಾಡ್ತಾ ಇದೀರಿ.
ಹ್ಞೂ ಸರ್.
ಓಕೆ, ಒಳ್ಳೇದು ತಾಹಿರ್. ಈ ತರ ಮಿಕ್ಸ್ ಬ್ರೀಡ್ ಕೂಡ ಮಾಡಿದ್ರೆ ನಮ್ಮ ದೇಶೀಯ ತಳಿಗಳು ಉಳಿತವೆ. ಈ ನಿಟ್ಟಿನಲ್ಲಿ ಅದು ತುಂಬಾ ಒಳ್ಳೆ ಖುಷಿ ಪಡುವಂತ ವಿಚಾರ.
ಹ್ಞೂ,
ತಾಹಿರ್ ದೇಶೀಯ ತಳಿಗಳನ್ನು ಉಳಿಸ್ತಾ ಇರುವಂತದ್ದು.
ನಾಲ್ಕು ಲೀಟರ್ ಹಾಲು ಇದೆ ಸರ್.
ನಾಲ್ಕು ಲೀಟರ್ ಹಾಲು ಇದೆ ಜವಾರಿ. ಇದು ಗಬ್ಬನ ಹಾಲ ಏನೋ ಹಾಲು ಐತಿ.
ಹಾಲು ಹಾಲು ಇದೆ.
ಇದು ಎಷ್ಟನೇ ಇದು ಸೂಲ್? ಇದು ನಾಲ್ಕನೇ ಸೂಲು.
ಇದು ನಾಲ್ಕನೇ ಸೂಲ್ ಸರ್.
ಹಲ್ಲು
ಹಲ್ಲು ಬಾಯಿ ಗುಡಿ ಸರ್.
ಓಕೆ. ಏನು ಮಾಡಲ್ಲ, ಏನು ಮಾಡಲ್ಲ. ಆಯ್ತು ಆಯ್ತು.
ಈ ಹಸುಗಳ ಜೊತೆ ಇದು
ಇದು ಹತ್ತುವರೆ ಸಾವಿರ ತಗೊಂಡಿದ್ದೀನಿ ಸರ್.
ತಗೊಂಡಿದ್ದು ಆರು ತಿಂಗಳು ಆಯ್ತು ಈಗ ಒಂದು.
ಆರ್ ತಿಂಗಳಾಯ್ತು ಬಂದಿ ಕರು. ಹ್ಮ್ ಸಣ್ಣದಿತ್ತು, ಆರ್ ತಿಂಗಳಾಯ್ತು.
ಹ್ಮ್ ಇವೇ ಸಣ್ಣ ಕರುಗಳಿದಾವಪ್ಪ, ಹೆಂಗೆ ಇದು ಕರುಗಳ ಪರಿಚಯ?
ಇದು ಇದ್ರದ್ದು ಮಗು ಸರ್, ಅದು ಅದ್ರದ್ ಮಗು.
ಜವಾರಿ ಜವಾರಿದಾ?
ಹಾ, ಜವಾರಿದು.
ಜವಾರಿ ಬ್ರೀಡ್ ಆಗಿದೆ ಇದು.
ಇದು ಇಲ್ಲಿ ಎಚ್ ಎಫ್ ಇದೆ ಅಲ್ಲ, ಆ ಕರುದು ಆಕಳದು ಇದೆ ಸರ್ ಕರು ಹಾಕಿ.
ಎಚ್ ಎಫ್ ಆಗಿದೆ. ಹದಿನೈದು ದಿನ ಆಗಿದೆ ಕರು. ಇದು ಇದು ಸ್ವಲ್ಪ ದೊಡ್ಡ ತಳಿಗಳು ಬಂದ್ಬಿಡೋದು ಕರುಗಳ ಬಗ್ಗೆ ಮಾತಾಡ್ತೀವಿ.
ಇದು ಜವಾರಿನೇ ಸರ್, ನಮ್ದು ಪ್ಯೂರ್ ಜವಾರಿ ಸರ್ ಇದು.
ಹಾ, ಪ್ಯೂರ್ ಜವಾರಿ. ಇನ್ನು ಹಾಲು ಐತಾ ಇದು?
ಹಾ ಸರ್, ಇದೆ ಎರಡೂವರೆ ಲೀಟರ್ ಹಾಲಿದೆ.
ಹ್ಮ್ ಹಾ, ಎರಡೂವರೆ ಲೀಟರ್. ಈಗ ಜನ ಬಂದು ಜವಾರಿ ತಳಿಗಳು ಆಮೇಲೆ ಈ ತರ ತಳಿಗಳು ಹಾಲೇ ಹೆಚ್ಚು ಇಷ್ಟಪಡ್ತಾರೆ, ಬರ್ತಾರೆ ಹೆಂಗೆ ಹಾಲು ಏನಾದ್ರು ಡೈರಿಗೆ ಹಾಕ್ಬಿಡ್ತೀರಾ?
ಇಲ್ಲ ಸರ್, ನಾವು ಡೈರಿಗೆ ಹಾಕ್ತೀವಿ.
ಓಕೆ. ಹ್ಮ್, ಕಿಲ್ಲಾರಿ.
ಕಿಲಾರಿ.
ಸರಿ, ಇದನ್ನ ಇದು ಕರುಗಳು ಹೆಂಗೆ ಸಾಕ್ ಬಿಟ್ಟು ಕೊಡ್ತೀರಾ ನೀವು ಇದು?
ಮಹಾರಾಷ್ಟ್ರದಿಂದ ತರಿಸಿದ್ ಸರ್ ನಾವು, ಸಾಕ್ಬೇಕಂತಾನೆ ಬಹಳ ಇಷ್ಟಪಟ್ಟು ಮಹಾರಾಷ್ಟ್ರದಿಂದ ತರಿಸಿರೋದು.
ಸಾಕ್ಬೇಕಂತಾನೆ ಕರು ತಂದಿರ ಮಹಾರಾಷ್ಟ್ರದಿಂದ? ಓ, ಎಷ್ಟಕ್ ತಂದ್ರಿ?
ಇದು ಅಲ್ಲಿ ಖರೀದಿ ಹತ್ತು ಸಾವಿರ ರೂಪಾಯಿ ಸರ್, ಹದಿನೆಂಟುವರೆ ಸಾವಿರ ರೂಪಾಯಿ ಆಟೋ ಬಾಡಿಗೆ,
ಹಾ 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 ಬಾಬಾ ಅಲ್ಲಿಂದ ತರದು
ಇಪ್ಪತ್ತೆಂಟುವರೆ ಸಾವಿರ ರೂಪಾಯಿ ಕರ ಬಿದ್ದಿದೆ ಇದು.
ಇಲ್ಲಿ ಬರೋಷ್ಟೊತ್ತಿಗೆ.
ಹ್ಞೂ ಸರ್, ನಾವು ಪ್ರೀತಿಯಿಂದ ಸಾಕ್ಬೇಕಂತಾನೆ ತರಿಸಿರೋದು ಇದು.
ಹ್ಮ್, ಸಾಕ್ಬೇಕು ಅಂತಾನೆ ತಂದ್ರೆ. ವೆರಿ ಗುಡ್, ಚೆನ್ನಾಗಿದೆ, ಒಳ್ಳೆ ಶೈನ್ ಐತಿ ನಿಮ್ ಕರು. ಇದು ಬ್ರೀಡಿಗೆ ಬರ್ಬೇಕಂದ್ರೆ ನೀವು ಎಷ್ಟು ವರ್ಷ ಕಾಯ್ಬೇಕಪ್ಪ?
ಇನ್ನು ಎರಡು ವರ್ಷ ಕಾಯ್ಬೇಕು ಸರ್.
ಇನ್ನೆರಡು ವರ್ಷ ತನಕನೂ ತುಂಬಾ ಚಾಕ್ರಿ ಮಾಡೋದಿದೆ ನೀವು ಅದನ್ನ.
ಹ್ಞೂ ಸರ್, ಆರ್ ತಿಂಗಳದ್ ಕರು ಸರ್ ಇದು, ಹುಟ್ಟಿದ್ ಆರ್ ತಿಂಗಳದ್ ಕರು.
ಆರ್ ತಿಂಗಳು ಕರು ಅಲ್ಲ ಕರು. ಓಕೆ ಓಕೆ. ಈಗ ಅದು ತರುವ ಸಂದರ್ಭ ಏನು ತೊಂದರೆ ಆಗ್ಲಿಲ್ಲ? ಎಷ್ಟ ಏನಿಲ್ಲ, ಆರಾಮಾಗೆ.
ಇಲ್ಲ ಸರ್, ಏನ್ ಆರಾಮಾಗಿ ಬಂದು.
ಯಾಕಂದ್ರೆ ಹಸುಗಳು ಕರು ದೂರದಿಂದ ತರುವಾಗ ಡ್ಯಾಮೇಜ್ಗಳಾಗ್ಬಿಡುತ್ತೆ, ಆತರ ಏನ್ ಆಗಲ್ಲ ಅಲ್ಲ.
ಇಲ್ಲ ಸರ್, ಏನಿಲ್ಲ.
ಓಕೆ, ನಿಮ್ಮ ಕೇರ್ ಇರುತ್ತೆ ಅಂತ.
ಹ್ಞೂ ಸರ್, ಇದು ಮೊನ್ನೆ ಬಂದಿರೋ ಸರ್, ಇದು ಒಂದು ಬಂದು ಒಂದ್ ವಾರ ಆಗಿದೆ.
ಹಾ, ಒಂದು ವಾರ.
ಹ್ಮ್ ಇದೆ ಜರ್ಸಿ ಸರ್, ನಮ್ ಕಡೆ ಕಿರಾಸ್.
ಇದು ಯಾವ್ದು ಬ್ರೀಡ್? ಜರ್ಸಿ, ಜರ್ಸಿ ಬ್ರೀಡ್ ಐತಿ. ಓಕೆ, ಇದನ್ನು ಸಾಕ್ಲಿಕ್ಕ ಹೆಂಗಾರ ಕರು?
ಸಾಕ್ಲಿಕ್ಕೆ ತಂದಿರೋ ಸರ್,
ಕೆಲವರು ಕರುಗಳು ಕೇಳ್ತಿದ್ದಾರೆ ನಮ್ಮ ವಿಡಿಯೋ ನೋಡಿದವರೆಲ್ಲ, ಸರ್ ಕರು ಕೊಡ್ಸ್ರಿ ಅಂತ, ಸಾಕಕ್ ತರ್ಸಿದಂತ ಕರುಗಳು.
ಸಾಕ ಸಾಕಕ್ ತರ್ಸಿದ್ವಿ ಸರ್ ನಾವು. ಹಾ,
ಸ್ನೇಹಿತರೆ, ಕೆಲವೊಂದು ಹೇಳಿದ್ರಿ ನೀವು ಕರುಗಳು ಪರಿಚಯ ಮಾಡ್ಕೊಡ್ರಿ ಸರ್, ಹೇಗೆ ಎಲ್ಲಿ ಸಿಗುತ್ತೆ ಅಂತೇಳಿ. ತಾಹಿರ್ ನಿಮ್ಮ ಹತ್ರ ಬಂದು ಕರುಗಳು ನೀವು ಸಾಕಕ್ ತಂದಿದ್ದೀರಿ, ಓಕೆ, ಮುಂದಿನ ದಿನಗಳಲ್ಲಿ ನಮ್ಗೆ ಕೊಡಿಸ್ರಿ ಅಂದ್ರೆ ನೀವು ಕೊಡಿಸ್ತೀರಾ?
ಕೊಡಿಸ್ತೀರಿ ಕೊಡಿ
ಖಂಡಿತ, ಅದು ಅದು ಇಂಪಾರ್ಟೆಂಟ್. ಯಾಕಂದ್ರೆ ನಿಮ್ ಫೋನ್ ನಂಬರ್ ನಾನು ಇದಕ್ಕೆ ಹಾಕ್ತೀನಿ, ಫೋನ್ಗಳು ಬರ್ಬಹುದು ಆ ಸಂದರ್ಭದಲ್ಲಿ.
ಕೊಡಿಸ್ತೀವಿ.
ಎಷ್ಟು ಬ್ರೀಡ್?
ಇದೂನು ಜವಾರಿ ಸರ್.
ಜವಾರಿ.
ಹಾ,
ಓಕೆ, ಅದು ಎಲ್ಲಿಂದ ತಂದಿದ್ದು?
ಇದು ನಮ್ಮೂರಾಗೆ ತಗೊಂಡ್ ಬಂದಿವಿ ಸರ್.
ನಿಮ್ಮ ಎಷ್ಟು ಬಿತ್ತು ಅದು?
ಇದು ಏಳುವರೆ ಸಾವಿರ ತಗೊಂಡ್ ಬಂದಿದ್ವಿ.
ಏಳುವರೆ ಸಾವಿರ ಜವಾರಿ. ಓ ಚಿನ್ನ ಹೆದರ್ಬೇಡ. ಈ ಬ್ರೀಡ್
ಇದೂನು ಜವಾರಿ ಕಿರಾಸ್ ಸರ್.
ಹಾ ಜವಾರಿ ಏನ್ ಮಲ್ನಾಡ್ ಕಿಟ್ಟ ಎಲ್ಲ ಕ್ರಾಸ್ ಆಗಿರಂಗ್ ಕಾಣ್ತದೆ ಇದು
ಆ, ಇಲ್ಲ ಸರ್, ಇದು ಇದು ಹತ್ತುವರೆ ಸಾವಿರ ತಗೊಂಡಿದ್ದೀನಿ ಸರ್.
ತಗೊಂಡಿದ್ದು.
ಆರ್ ತಿಂಗಳಾಯ್ತು ಬಂದಿ ಕರು.
ಆರ್ ತಿಂಗಳು ಆಯ್ತು ಈಗ ಒಂದು.
ಹ್ಮ್ ಸಣ್ಣ.
ಸರ್, ನಿಮ್ಮಲ್ಲ ಹಸುಗಳ ಜೊತೆ ಕರುಗಳು ಮತ್ತೆ ಎಮ್ಮೆಗಳು ಇದಾವೆ.
ಹ್ಞೂ ಸರ್,
ಎಮ್ಮೆ ಹೆಂಗೆ ಏನ್ ಸೇಲಿಗ ಏನ್ ಇನ್ನು ಕರುಗಳು ಇವು?
ಸೇಲಿಗೆ ಸರ್, ಸೇಲಿಗೆ.
ಇದು ಯಾವ ಬ್ರೀಡ್ ಇದು?
ಇದು ಗಿ ಇದು
ಸಾರಿ,
ಚಲ್ಟಿ.
ಹಾ ಹಾ ಚಲ್ಟಿ ಕರು ಇನ್ನೂ
ಹ್ಞೂ ಸರ್, ಕರು ಹಲ್ ಮಾಡಿಲ್ಲ ಇನ್ನು.
ಅದು ಮಾಡಿಲ್ಲ ಸರ್. ಈಗ ಪ್ರಶ್ನೆ ಮಾಡ್ತಾರೆ ಏನ್ ಗೊತ್ತಾ, ಆ, ಎಷ್ಟು ಆ, ಇದಕ್ಕೆ ಕರು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಒಂದು ಎಮ್ಮೆ ಆಗ್ಲಿ?
ಇನ್ನೊಂದು ಒಂದ್ ವರ್ಷ.
ಒಂದು ವರ್ಷನಾ?
ಹ್ಞೂ ಸರ್.
ಒಂದು ಎಮ್ಮೆ ಕರೆಕ್ಟ್ ಆಗಿ ಒಂದು ಬ್ರೀಡ್ ಮಾಡ್ಬೇಕು, ಕರು ಹಾಕ್ಬೇಕು ಅಂದ್ರೆ ಎಷ್ಟರಿಂದ ಎಷ್ಟನೇ ಸೂಲಿಂದ ಆರಂಭ ಆಗುತ್ತೆ?
ಮೂರ್ ವರ್ಷ ಇರ್ಬೇಕು ಸರ್.
ಮೂರು ವರ್ಷ, ಮಿನಿಮಮ್ ಮೂರು ವರ್ಷ. ಅದನ್ನ ಗೊತ್ತು ಆದ್ರೂ ಕೂಡ ಕೆಲವ್ರಿಗೆ ಗೊತ್ತಿರಲ್ಲ, ಡೌಟ್ ಇರುತ್ತೆ, ಕೆ- ಪ್ರಶ್ನೆ ಮಾಡ್ತಾರೆ. ಹಂಗಾಗಿ ಅವರಿಗೋಸ್ಕರ ಇದು ಒಂದು ವಿಚಾರ.
ಹಲ್ ಮಾಡಿದ್ರೆ ಮಾಡ್ತಾರೆ ಸರ್.
ಹಲ್ ಮಾಡ್ಬೇಕು, ಹೌದು ಮತ್ತೆ.
ಸರ್ ಹ್ಞೂ ಸರ್.
ಓಕೆ. ಆಮೇಲೆ ಒಂದು ಕೋಣ ಇದೆ, ಮೋಸ್ಟ್ಲಿ ಮುರ್ರಾ ಕ್ರಾಸಿಂಗ್ ಕ್ರಾಸಿಂಗ್ ಐತೆ.
ಹ್ಞೂ ಸರ್, ಮುರಾಣಿ.
ಆಮೇಲೆ ಪ್ಯೂರ್ ಐತಾ?
ಕ್ರಾಸ್ ಇಲ್ಲ, ಪ್ಯೂರ್. Pure pure.
Okay okay Murrah pure ಕೋಣ ಇದೆ. ಯಾರಾದ್ರೂ ಕ್ರಾಸಿಂಗ್ ಬೇಕಾದ್ರೂ ಅದು ಒಯ್ದು ಬ್ರೀಡ್ ಮಾಡ್ಕೋ, ಸಾರಿ, ಇದ್ ಇಂಪ್ರೂವ್ ಮಾಡ್ಕೋಬಹುದು. ಇದು ಟೈರ್, ಇದು ಫುಡ್ ಮೇಂಟೈನಿಂಗ್ ಮತ್ತೆ ಈ ಕ್ಲೀನಿಂಗ್ ಇವೆಲ್ಲ ಕೂಡ ಮೇಂಟೈನಿಂಗ್ ಹೆಂಗ್ ಮಾಡ್ತೀರಿ ನೀವು ಡೈಲಿ?
ಇಬ್ರು ಕೆಲ್ಸಕ್ಕೆ ಇದಾರೆ ಸರ್, ನಾವು ಇದ್ದೀವಿ.
ಓಕೆ ಓಕೆ ಹ್ಮ್
ಎಲ್ಲದು ಹೊಲ್ದಾಗ ಮೇಲ ಮೇವು ಹಾಕಿದೀವಿ, ಹಸಿ ಮೇವು.
ಹಸಿ ಮೇವು, ಅದೇ ಇದೆಯಲ್ಲ, ಇದೇ ಮೇವು, ಹಸಿ ಮೇವು ನೇಪಿಯರ್ ಹಾಕಿದಿರಲ್ಲ.
ಹಸಿ ಮೇವು, ಹಾ, ನೇಪರ್.
ಆ, ಇದನ್ನ ಹೆಂಗೆ ಸೈಲೇಜ್ ಕಟರಾ?
ಸೈಲೇಜ್ ಇಲ್ಲ ಸರ್, ಡೈರೆಕ್ಟ್ ನಾವು ಮಿಷಿನಿಗೆ ಹಾಕಿ.
ಹಾ ಮಿಷಿನ್ ಕಟರ್, ಅದೇ ಮಿಷಿನ್ ಇದೆ ಇದು.
ಹಾ,
ಇದು ಎಲ್ಲಿ ತಂದಿದ್ರಿ ಮಿಷಿನ್ ಇದು? ಎಷ್ಟು ಬಿತ್ತು ಏನು?
ಮೂವತ್ತೆರಡು ಸಾವಿರ ಸರ್ ಅದು ಮಿಷಿನ್.
ಮೂವತ್ತೆರಡು ಸಾವಿರ ಐತೆ ಮಿಷಿನ್ ಇದು.
ಹಾ,
ಚಾಪ್ ಕಟರ್
ಚಾಪ್ ಕಟ್ರಿ.
ಡೈಲಿ ಎಷ್ಟು ಇದೊಂದು ಚಾಪ್ ಕಟರ್ ಎಷ್ಟು ಹೊಡಿತೀರಾ ಅಂದ್ರೆ?
ಆರೂವರೆ ಚಾಪ್ ಕಟ್ರಿ ಮಾಡಿ.
ಆರು ಹೊರಿ ಚಾಪ್ ಕಟರ್. ಇಷ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅದಕ್ಕೆ ತಳಗೆ ಆರು ಚಾಪ್ ಹೊಡಿಸ್ಬೇಕು, ಆರು ಟನ್. ಇದು ಆ, ಯಾರು ನಿಮ್ ಕೆಲಸದವ್ರು ಇದಾರಲ್ಲ, ಅವ್ರ ರುಟೀನ್ ಹೆಂಗಿರುತ್ತೆ ಬೆಳಿಗ್ಗೆ?
ಏನ್ ಸರ್?
ಬೆಳಿಗ್ಗೆ ಹೆಂಗೆ ರುಟೀನ್, ಎಷ್ಟು ಹೊತ್ತಿಂದ ಆರಂಭ ಆಗುತ್ತೆ ಇದು ಕ್ಲೀನಿಂಗ್?
ಆರು ಗಂಟೆಯಿಂದ ಚಾಲು ಆಗುತ್ತೆ.
ಆರು ಗಂಟೆಯಿಂದ ಚಾಲು
ಬೆಳಗ್ಗಿನ ಜಾವ ಆರು ಗಂಟೆಗೆ ಚಾಲು,
ಸ- ಆಗುತ್ತೆ ಆರು ಗಂಟೆಯಿಂದ.
ಆರು ಏಳು ಗಂಟೆ ಮಟ.
ಯಾಕಂದ್ರೆ ಒಬ್ರು ಇಬ್ರು ಇರ್ಲೇಬೇಕು. ನೀವು ಸ್ವಲ್ಪ ಹಸುಗಳನ್ನ ತರೋದು ಮಾರಾಟ ಮಾಡೋದು ನಿಟ್ಟಿನಲ್ಲಿ, ಮತ್ತೆ ಹಂಗಾಗಿ ಆಳು ಕಾಳುಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀರಿ. ಆ, ಈ ಇವೆಲ್ಲವೂ ಕೂಡ ಮೇಂಟೈನ್ ಮಾಡ್ಲಿಕ್ಕೆ ಎಷ್ಟು ಆಳು ಕಾಳುಗಳು ನಿಮ್ಮ ಹತ್ರ ಇರೋದು? ಎಷ್ಟು ಜನ ಇದ್ದಾರೆ?
ಇಬ್ರು ಇದಾರೆ, ಇಬ್ರು ಇದಾರೆ.
ಇಬ್ರು ಇದ್ದಾರೆ, ಗಂಡ ಹೆಂಡತಿ ಇಬ್ರು ಇದ್ದಾರೆ. ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ನೋಡ್ದೆ ನಾನು ಬಂದ ತಕ್ಷಣ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ನೀವು ಹಾಲು ಕರಿಯೋಕ್ಕಿಂತ ಮುಂಚೆ ಫುಡ್ ಅನ್ನ ಹಾಕ್ಬಿಟ್ಟು ಹಾಲು ಕರಿಬೇಕು ಅಂತ ಇದೆ.
ಹ್ಞೂ ಸರ್, ಫುಡ್ ಪೇಣಿ, ಮುಗ್ನುಚ್ಚು, ಪಾಲಿಸ್ ತೌಡು ಮೂರು ಶತ ಹಾಕಿ ಹಾಲು ಹಿಂಡ್ತೀವಿ.
ಏನೇನ್ ಹಾಕ್ತೀರಿ ಬೆಳಿಗ್ಗೆ? ಹ್ಮ್ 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 ಮಿಕ್ಸ್ ಮಾಡಿ ಅದ್ ಹಾಕ್ತೀರಿ. ಆಮೇಲೆ ಕ್ಯಾಲ್ಸಿಯಂ ನಾವು ಅವು ಏನಿರ್ತವೆ ವಿಟಮಿನ್ಸ್ ನಾವೆಲ್ಲ ಮಿಕ್ಸ್ ಮಾಡಿ ಹಾಕ್ತೀರಿ ಅಂತ ಕೇಳ್ಪಟ್ಟೆ.
ವಿಟಮಿನ್ಸ್ ಎಲ್ಲ ಹಾಕಿ.
ಓಕೆ, ಇವನ್ನೆಲ್ಲ ಹಾಕ್ತೀರಿ. ಅದು ಬೆಳಿಗ್ಗೆ ಒಂದೇ ಹೊತ್ತ, ಮತ್ತೇನಾದ್ರು ಸಂಜೆ ಕೊಡ್ತೀರಿ?
ಮತ್ತೆ ಸಾಯಂ ಸಂಜೆ ಹೊತ್ತು ಒಂದು
ಸಂಜೆಯನ್ನು ಕೊಡ್ತೀರಿ. ಈಗ ಆ, ಇವು ಹಿಂಡಿ ಬೂಸ ಇವನ್ನೆಲ್ಲ ಇಟ್ಟು ಹಾಲು ಕರಿತೀರಪ್ಪ. ಅದಾದ ನಂತರ ಆ, ಹಾಲು ಕರೆದ ನಂತರ ಮತ್ತೆ ಹೆಂಗೆ ಅದಕ್ಕೆ ಫುಡ್ ಯಾವ ತರ?
ಹಸೆ ಹುಲ್ಲು ಹಾಕ್ತೀವಿ.
ಹಸೆ ಹುಲ್ಲು, ಹಸೆ ಹುಲ್ಲು ಅದೇ ಚಾಪ್ ಕಟ್ಟಲ್ಲಿ.
ಎರಡು ಮೂರು ಹೊತ್ತು, ಮೂರು ಹುಲ್ ಮೂರೊತ್ತು ಹಾಕಿ ಆಮೇಲೆ ನೀರ್ ಕುಡ್ಸಿ ಮತ್ತ್ ಮೂರ್ ಸತಿ ಹಾಕ್ತಿವಿ.
ಮತ್ತೆ ಮೂರ್ ಸತಿ ಹಾಕ್ತೀವಿ ಆಯ್ತು ಸರ್. ಈಗ ಇಷ್ಟೆಲ್ಲ ಮೇಂಟೈನ್ ಮಾಡೋದು, ಫುಡ್, ಕಟಿಂಗ್, ಚಾಪ್ಸ್ ಇವೆಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಕಟ್ಬೋದು ಹಸುಗಳನ್ನ ತರುವಂತ ಪ್ಲಾನ್ ಏನಾದ್ರು ಐತ್ರ?
ಹಾ, ಇದೆ ಸರ್.
ಇದೆ. ಆಮೇಲೆ ನಾನು ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ಹೇಳಿದೆ, ಹಸುಗಳನ್ನು ಕೂಡ ಒಳ್ಳೆ ತಳಿ ಹಸುಗಳನ್ನ ಕೊಡಿಸ್ತಾ ಇದೀರಿ ಅಂತ ಹೇಳಿ. ಈಗ ಒಳ್ಳೆ ಹಸುಗಳು ಕೊಡಿಸ್ಲಿಕ್ಕೆ ರೈತರು ಬರ್ತಾರೆ. ಈಗ ಅಣ್ಣವ್ರು ಹಿಂಗ್ ಬಂದಿದ್ದಾರೆ, ಅಣ್ಣವ್ರೆಲ್ಲ ಹಿಂಗ್ ಬಂದಿದ್ದಾರೆ, ಕೂತಿದ್ದಾರೆ. ಅವರಿಗೆ ಏನ್ ಸಜೆಸ್ಟ್ ಮಾಡ್ತೀರಿ? ಯಾವ ಹಸು ಕೊಡಕ್ಕೆ ಸಜೆಸ್ಟ್ ಮಾಡ್ತೀರಿ? ಇದು H F, almost H F ಕೇಳ್ತಾರೆ.
H F
ಓಕೆ, ದೇಸಿ ತಳಿಗಳು ಕೇಳೋದ್ ಕಡಿಮೆ ಅಂತೀರಾ?
ಕಡಿಮೆ ಸರ್, ಹಾಲ್ ಕಡಿಮೆ, ಮನಿ ಉಣ್ಣಕ್ಕೆ ಕರೆಕ್ಟ್ ಇದೆ, ಅವ್ರ ಜೀವನಕ್ಕೇನು ನಡೆಯಂಗಿಲ್ಲ.
ಕಡಿಮೆ. ಹಾ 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 ಅಣ್ಣ ಬನ್ನಿ. ಹಾ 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 ಹಾ
ಮನಿ ಉಣ್ಣಕ್ಕೆ ಕಟ್ಕಂದ್ರೆ ಪಾಡು ಇದೆ, ಮತ್ತೆ ಅದ್ರಾಗೆ ಜೀವನ ಮಾಡ್ಬೇಕಂದ್ರೆ ಪಾಪ ಹಳ್ಳಿಯರಿಗೆ ಆಗಲ್ಲ, ರೈತರಿಗೆ.
ಪಾಡ್ ಹಾ ಆಗಲ್ಲ. ಹಾ ಹಾ
ಎಚ್ ಎಫ್ ಅಂದ್ರೆ ದೊಡ್ಡ ಹಾಲಾಗುತ್ತೆ, ಅವ್ರಿಗೆ ಮನಿ ಹಿಡ್ಕಂದು ಅವ್ರದ್ದು ಕೂಲಿಯರ ನಡೀತತೆ.
ಹ್ಮ್ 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 ಹಂಗೆ ಹಂಗೆ ಎಷ್ಟು ಹಸುಗಳಿಂದ ಆರಂಭ ಮಾಡಿದ್ರೆ ಒಳ್ಳೇದು ರೈತರು?
ಎರಡ್ ಮೂರಿಂದ ಆರಂಭ ಮಾಡಿದ್ರೆ ಒಳ್ಳೇದು ಸರ್, ಸ್ವಲ್ಪ ಅನುಭವ ಆಗ್ತತಿ, ಮೇಂಟೆನೆನ್ಸ್ ಹೆಂಗ್ ಮಾಡ್ಬೇಕಂತ ಗೊತ್ತಾಗುತ್ತೆ.
ತುಂಬಾ ಒಳ್ಳೇದು ಎರಡ್ ಮೂರಿಂದ ಮೇಂಟೈನ್. ಹ್ಮ್ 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 ಹಾ ಗೊತ್ತಾಗುತ್ತೆ. ಅಂದ್ರೆ ಅವರಿಗೆ ಹಸು ಕೊಡ್ಸಿದ್ಮೇಲೆ ಮತ್ತೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂತೀರಾ?
ಹ್ಞೂ ಸರ್, ಇಟ್ಕಂತೀವಿ ಇಟ್ಕಂತೀವಿ.
ಹಾಲು ಇಟ್ಕೊಂತೀರಿ, ಅದು ಇಂಪಾರ್ಟೆಂಟ್ ಆಗಿ.
ಅವ್ರದ್ದೇನು ಪ್ರಾಬ್ಲಮ್ ಆದ್ರೂನು ಕೇಳ್ತೀವಿ ಫೋನ್ ಮಾಡಿ, ಏನಾರ ಪ್ರಾಬ್ಲಮ್ ಆತು ವಾಪಸ್ ತಗೊಂಡ್ ಬಂದು ಒಳ್ಳೇದು ಕೇಳಿದ್ರೆ ಒಳ್ಳೇದು ಕೊಡ್ತೀವಿ.
ಹಾ ಹಾ ಹ್ಮ್ ಕೊಡ್ತೀರಿ. ಮಲೆಬೆನ್ನೂರು ವ್ಯಾಪ್ತಿಯಲ್ಲಿ ತುಂಬಾ ಜನ ಕೇಳ್ತಾರೆ ಒಳ್ಳೆ ಬ್ರೀಡರ್ ಯಾರು ಇದಾರೆ ಅಂತೇಳಿ. ನಾನು ತಾಹಿರ್ ಇದಾರೆ, ಇನ್ನೊಬ್ರು ನಿಮ್ಮ ಫ್ರೆಂಡ್ಸ್ ಇದಾರೆ, ಅವರ ಇವರೆಲ್ಲ ಇವೆಲ್ಲ ಮೇಂಟೈನ್ ಕೊಡ್ತೀನಿ.
ಜಬಿಯುಲ್ಲ
ಅವ್ರು ನಿಮ್ಮ ನಂಬರ್ಗಳನ್ನ ಇದಕ್ಕೆ ಆಡ್ ಮಾಡ್ತೀನಿ, ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಅವರು ಒಳ್ಳೆ ರೈತರು, ನಾನೇನೋ ಮಾಡ್ಬೇಕು ಅಂತ ಇರ್ತಾರೆ, ಹಾಗಾಗಿ ಸಪೋರ್ಟ್ ಮಾಡ್ರಿ. ಈಗ ದುಡ್ಡು ವೆಚ್ಚ ಅದು ಹಸು ಮೇಲೆ ಒಕ್ಕತ್ತೆ, ನಾವು ಅದನ್ನ ಹೇಳಂಗಿಲ್ಲ. ಅದನ್ನ ಹೆಂಗೆ ಹಸು ಒಳ್ಳೆ ತಳಿ ಇದ, ನೀವೆಲ್ಲ ಏನ್ ಅಬ್ಸರ್ವ್ ಮಾಡಿ ಒಳ್ಳೆ ಹಸು ಅಂತ ಹೇಳಿ ನೀವ್ ಹೆಂಗ್ ಅಬ್ಸರ್ವ್ ಮಾಡ್ತೀರಿ ಒಂದು ಒಳ್ಳೆ ತಳಿಯಪ್ಪ?
ನೋಡ್ತೀವಿ ಸರ್, ಎಲ್ಲದು ನೋಡ್ತೀವಿ, ಹಲ್ಲು ಬಾಯಿ ನಡ್ಸೋದು, ಮಲಿ ಹಿಂಡ್ ನೋಡ್ತೀವಿ, ಅದ್ರ ಮೇತತಿಲ್ಲ ನೋಡಿ ಎಲ್ಲದು ನೋಡಿ.
ಹ್ಮ್ ಹಾ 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 ಹಾ
ದೊಡ್ಡ ಹಾಲಿನಿಂದ್ರೆ ಎರಡ್ ಮೂರ್ ಹೊತ್ತು ಅವ್ರದ್ದೇ ಮನ್ಯಾಗ ಹಾಲು ಹಿಂಡ್ತೀವಿ, ಆಮೇಲೆ ದುಡ್ಡು ಕೊಟ್ಟು ಏರ್ಸೋದು.
ಹ್ಮ್ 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 ಇದು ಭರವಸೆ, ಅದಕ್ಕೆ ಕೇಳಿದೆ ನಾನು. ಹಂಗಾಗಿ ಏನು ಹೋದ್ರೆ ತಗೊಳ್ರಿ ಅಂತ ನೀವು ಅನ್ನಂಗಿಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡಿ ಕೊಡಿಸ್ತಾರೆ.
ಇಲ್ಲ ಇಲ್ಲ, ನಾವು ಇಲ್ಲಿ ಕೊಡಕರಾನು ದೊಡ್ಡ ಹಾಲಿಂದ ಯಾವಾರ ಕೊಡೋ ಇದ್ರುನು ಅವ್ರಿಗೆ ಮೂರ್ ನಾಲ್ಕ್ ಸತಿ ಹಾಲು ಹಿಂಡ್ಕೊಂಡ್ ತೋರ್ಸಿ ಕೊಡ್ತೀವಿ.
ಹ್ಮ್ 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 ಓಕೆ ಅಪ್ಪ, ಇದು ಬೇಕಿರೋದು ಇಂಪಾರ್ಟೆಂಟ್. ಹಂಗಾಗಿ ಸುಮಾರು ನಾನು ಬಿಲ್ಡರ್ಸ್ ನಾನು ಭೇಟಿ ಮಾಡಿದ್ದೀನಿ, ಹೇಳ್ತಾರೆ, ಕೆಲವ್ರು ಹೇಳಲ್ಲ, ನೀನ್ ನೇರವಾಗಿ ಹೇಳಿದ್ಯಾ.
ತಗೊಂಡ್ ಹೋದವ್ರು ಏನಾರ ಅವ್ರ ಮನ್ಯಾಗ ಹಾಲ್ ಕೊಟ್ಟಿಲ್ಲ ಅಂದ್ರೂನು ವಾಪಸ್ ತಗಂತೀವಿ, ಬೇರೆ ಆಕಳನು ಕೊಡ್ತೀವಿ.
ಹ್ಮ್ ಓಕೆ ಓಕೆ ಹ್ಮ್
ಒಟ್ಟ ರೈತರ ಮನಸ್ಸು ನೋವು ಮಾಡಲ್ಲ.
ನಾವು ಮಾಡಲ್ಲ, ಇದು ಬೇಕಿರುತ್ತೆ ಇದು. ಹಂಗಾಗಿ ಖುಷಿ ಆಯ್ತು. ನಿಮ್ಮ ಫೋನ್ ನಂಬರು ಹಂಗೆ ಸ್ವಲ್ಪ ಹೇಳಕ್ಕಾಗುತ್ತಾ?
Double seven six zero three one seven zero nine three.
Double seven six zero three one seven zero nine three. Very good. ಇದು ಈ ನಂಬರು ಆದರೂ ಕೂಡ ನಾನು ಟೈಪ್ ಮಾಡಿ ಕೆಳಗೆ ಹಾಕಿರ್ತೀನಿ, ಡಿಸ್ಕ್ ಡಿಸ್ಕ್ರಿಪ್ಷನಲ್ಲೂ ಕೂಡ ತೋರಿಸಿರ್ತೀನಿ. ಖುಷಿ ಆಯಿತು ನಿಮ್ಮ ಫಾರಮ್ದು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀರಿ, ಹೈಜಿನಿಕ್ ಮತ್ತು ಕ್ಲೀನಿಂಗ್ ಮೇಂಟೈನ್ ಮಾಡ್ತಾ ಇದ್ದೀರಿ. ಅದು ನಿಮ್ಮ ಕಾಳು ಕಾಳು ನೀವೆಲ್ಲ ಸೇರ್ಕೊಂಡು ಹಿಂಗೆ ಆಗಲಿ ತಾಹಿರ್, ಇಂಪ್ರೂವ್ ಆಗಲಿ. ಇನ್ನೂ ಹೆಚ್ಚಿನ ದಿನಗಳಲ್ಲಿ ಹಸುಗಳು ಬಂದರೆ ನಮ್ಮನ್ನು ಕರೀರಿ, ಒಳ್ಳೆ ಬ್ರೀಡ್ ಬಂದರೆ ರೈತರಿಗೆ ಪರಿಚಯ ಮಾಡ್ಕೊಡೋಣ.
ನಾ ಇದ್ರ ನೇರವಾಗಿ ಹೇಳ್ತೀನಿ, ತುಂಬ ನಿಮ್ಮಿಂದ ನಾನೇನು ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಅಥವಾ ನಮ್ಮಿಂದ ನೀವು ಎಕ್ಸ್ಪೆಕ್ಟೇಷನ್ ಇಲ್ಲ. ರೈತರಿಗೆ ಒಳ್ಳೇದಾಗಬೇಕು, ಒಳ್ಳೆ ಹಸು ಕೊಡ್ಸೋಣ. ಈ ನಿಟ್ಟಿನಲ್ಲಿ ಏನಾದ್ರು ಅಂತ ಹಸು ಬಂತು ಅಂತ ಹೇಳಿದ್ರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ರಿ ಅಥವಾ ಒಂದು ವಿಡಿಯೋ ಮಾಡ್ರಿ. ನಮ್ಮ ಸ್ನೇಹಿತರು ಇರ್ತಾರೆ, ಒಂದು ವಿಡಿಯೋ ಮಾಡ್ಕೊಂಡು ಬ ನಮ್ಗೆ ಇದು ಮಾಡಿದ್ರೆ ನಾವು ಅಪ್ಲೋಡ್ ಮಾಡ್ತೀವಿ, ಆಯ್ತಾ? ರೈತರಿಗೆ ಒಳ್ಳೇದಾಗಬೇಕು, ನಿಮಗೂ ಒಳ್ಳೇದಾಗಬೇಕು. Thank you ತಾಯಿ, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.